ಶಾಸಕರ ವೈಯಕ್ತಿಕ ಜೀವನದ ಕುರಿತು ಅವಹೇಳನ, ಕಠಿಣ ಕ್ರಮಕ್ಕೆ ಆಗ್ರಹ. ಮೂಡಿಗೆರೆ ಶಾಸಕಿ ನಯನ ಮೋಟಮ್ಮ ಅವರ ವೈಯಕ್ತಿಕ ಜೀವನದ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನಕಾರಿ ಪೋಸ್ಟರ್ಗಳನ್ನು ಪ್ರಕಟಿಸಿರುವ ರಾಮನಗರದ ಯಕ್ಷಿತ್ ರಾಜ್ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕಾಂಗ್ರೆಸ್ ಎಸ್ಸಿ ಘಟಕದ ಅಧ್ಯಕ್ಷ ಸುಧೀರ್ ಚಕ್ರಮಣಿ ಒತ್ತಾಯಿಸಿದರು. ಅವರು ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಯಾವುದೇ ಹುದ್ದೆಯಲ್ಲಿದ್ದರೂ ಪ್ರತಿಯೊಬ್ಬರಿಗೂ ವೈಯಕ್ತಿಕ ಜೀವನವಿರುತ್ತದೆ. ಶಾಸಕಿ ನಯನ ಮೋಟಮ್ಮ ಅವರು ರಾಜಕೀಯ ಹಾಗೂ ವೈಯಕ್ತಿಕ ಜೀವನವನ್ನು ಪ್ರತ್ಯೇಕವಾಗಿ ನಿರ್ವಹಿಸುತ್ತಿದ್ದು, ಈ ಉದ್ದೇಶಕ್ಕಾಗಿ ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳಿಗೆ ಸಂಬಂಧಿಸಿದಂತೆ ಎರಡು ಇನ್ಸ್ಟಾಗ್ರಾಂ ಪುಟಗಳನ್ನು ಹೊಂದಿದ್ದರು ಎಂದರು. ಆದರೆ ಕೆಲ ಅವಿವೇಕಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಶಾಸಕರ ವಿರುದ್ಧ ಅವ್ಯಾಚ್ಯ ಹಾಗೂ ಅವಹೇಳನಕಾರಿ ಪದಗಳನ್ನು ಬಳಸಿ ಪೋಸ್ಟ್ ಮಾಡಿರುವುದು ಖಂಡನೀಯವಾಗಿದ್ದು, ಇಂತಹ ಕೃತ್ಯಗಳನ್ನು ಸಹಿಸಲಾಗುವುದಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿ ಕಾಂಗ್ರೆಸ್ ಎಸ್ಟಿ ಘಟಕದ ಅಧ್ಯಕ್ಷ ಹರೀಶ್ ಸಬ್ಬೇನಹಳ್ಳಿ, ಆಧುನಿಕ ಯುಗದಲ್ಲಿ ಮದುವೆ, ಹುಟ್ಟುಹಬ್ಬ, ಪ್ರವಾಸ ಸೇರಿದಂತೆ ಸಾಮಾನ್ಯ ಜನರು ಪಾಲ್ಗೊಳ್ಳುವ ಎಲ್ಲ ಕಾರ್ಯಕ್ರಮಗಳಲ್ಲಿ ಶಾಸಕರು ಭಾಗವಹಿಸುವುದು ಸಹಜ. ಶಾಸಕರು ಕ್ಷೇತ್ರದಲ್ಲಿ ಕಾರ್ಯನಿರ್ವಹಣೆ ಮಾಡದಿದ್ದರೆ ಜನರು ಪ್ರಶ್ನಿಸುವ ಹಕ್ಕು ಹೊಂದಿದ್ದಾರೆ. ಆದರೆ ಅವರ ವೈಯಕ್ತಿಕ ಜೀವನದ ಬಗ್ಗೆ ಅವಹೇಳನಕಾರಿ ಪೋಸ್ಟ್ಗಳನ್ನು ಮಾಡುವುದು ಸಂಪೂರ್ಣವಾಗಿ ತಪ್ಪು ಎಂದು ಹೇಳಿದರು. ಮುಂದಿನ ದಿನಗಳಲ್ಲಿ ಶಾಸಕರ ವೈಯಕ್ತಿಕ ವಿಚಾರಗಳ ಬಗ್ಗೆ ಯಾರೇ ಅವ್ಯಾಚ್ಯ ಶಬ್ದ ಬಳಸಿದರೂ ಅವರ ವಿರುದ್ಧ ಕಾನೂನು ಹೋರಾಟ ನಡೆಸಲಾಗುವುದು ಎಂದು ಅವರು ಎಚ್ಚರಿಕೆ ನೀಡಿದರು. ವರದಿ ಪ್ರಕಾಶ್ ಬುಕ್ಕಿ, PrajaPower TV, ಮೂಡಿಗೆರೆ.
ಚೂರು ಜೋರಾಗಿ ಮಾತಾಡಿ. ಹಾಂ, ಸ್ಟಾರ್ಟ್.
ಇವತ್ತು ಏನು ನಮ್ಮ ಮೂಡಿಗೆರೆಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಮತಿ ನಯನ ಮೋಟಮ್ಮನವರ ಒಂದು ವೈಯಕ್ತಿಕವಾಗಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ ರಾಮನಗರದ ಒಬ್ಬ ಅವಿವೇಕಿ ಯಕ್ಷಿತ್ ರಾಜ್ ಅಂತಕ್ಕಂಥವನು ಅವರ ವೈಯಕ್ತಿಕ ಜೀವನದ ಬಗ್ಗೆ ಮತ್ತು ಅವರ ಕೆಟ್ಟ ಒಂದು ಅವಾಚ್ಯ ಶಬ್ದಗಳಿಂದ ಏನು ಅವರ ವೈಯಕ್ತಿಕವಾಗಿ ನಿಂದನೆ ಮಾಡಿರ್ತಾರೆ. ಇದನ್ನು ನಾವು ಮೂಡಿಗೆರೆ ಬ್ಲಾಕ್ ಕಾಂಗ್ರೆಸ್ನ SC ಘಟಕ ಮತ್ತು ST ಘಟಕದ ವತಿಯಿಂದ ಅವ್ರನ್ನ ಅದನ್ನು ಖಂಡಿಸ್ತೇನೆ. ಅಂಥವ್ರನ್ನ ಶಿಕ್ಷೆಗೆ ಒಳಪಡಿಸಬೇಕು ಅಂತೇಳಿ ನಾನು ಪೊಲೀಸ್ ಇಲಾಖೆಯವ್ರನ್ನ ಮತ್ತು ಈ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ಒಬ್ಬರು ಜನಪ್ರತಿನಿಧಿಗಳೇ ಆದಂಥವ್ರನ್ನ ಈ ಥರ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥವ್ರನ್ನ ಈ ಒಂದು ವ್ಯವಸ್ಥೆಯಿಂದ ದೂರ ಇಡಬೇಕು. ಜೊತೆಗೆ ಅಂಥವ್ರನ್ನ ಕಠಿಣವಾದ ಶಿಕ್ಷೆ ಒಳಪಡಿಸ್ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಜೊತೆಗೆ ಒಬ್ಬರು ಜನಪ್ರಿಯ ಶಾಸಕರನ್ನೇ ಈ ಥರ ನಿಂದನೆ ಮಾಡೋದಂಥವ್ರು ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನು, ಸಾಮಾನ್ಯ ಮಹಿಳೆಯರ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನು ಇವತ್ತು ಜನ ಪ್ರಶ್ನೆ ಮಾಡಬೇಕಾಗ್ತದೆ. ಅವನೊಬ್ಬ ಅವಿವೇಕಿ ವ್ಯಕ್ತಿ ಸಾಮಾಜಿಕ ಜಾಲತಾಣದಲ್ಲಿ ಈ ಥರ ಒಂದು ಬರವಣಿಗೆ ಮಾಡ್ತಕ್ಕಂಥ ಕೆಟ್ಟ ಸಂಸ್ಕೃತಿ ಒಳಗಡೆ ಅಂಥವ್ರನ್ನ ಒಂದು ಶಿಕ್ಷೆಗೆ ಇನ್ನೂ ಹೆಚ್ಚಿನ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಅಂತೇಳಿ ನಾವು SC ಮತ್ತು ST ಘಟಕದ ವತಿಯಿಂದ ಒತ್ತಾಯವನ್ನು ಮಾಡ್ತಾ, ಜೊತೆಗೆ ಈಗಾಗಲೇ ಅವನನ್ನು ನಮ್ಮ ಮೂಡಿಗೆರೆ ಪೊಲೀಸ್ ಇಲಾಖೆ ಬಂಧಿಸಿದೆ. ಅವನಿಗೆ ಕಠಿಣ ಶಿಕ್ಷೆಯನ್ನು ಕೊಡೋದ್ರ ಮೂಲಕ ಈ ಒಂದು ಮಹಿಳೆಯರಿಗೆ ಒಂದು ಶಕ್ತಿಯನ್ನು ಬರಬೇಕು, ಕೊಡಿಸ್ಬೇಕು ಅಂತೇಳಿ ನಾನು ಪೊಲೀಸ್ ಇಲಾಖೆಯವರಿಗೆ ಮತ್ತು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಈ ಮೂಲಕ ಒಂದು ಮನವಿಯನ್ನು ಮಾಡ್ತಾ, ಮುಂದಿನ ದಿನಗಳಲ್ಲಿ ಇಂಥವ್ರನ್ನ ಈ ನಾಡಿನಿಂದ ಕಿತ್ತು ಬೇರೆಡೆಗೆ ಅಂಥವ್ರನ್ನ ಇಡಬೇಕು ಅಂತೇಳಿ, ಅದೇ ರೀತಿ ನಮ್ಮ ಮೂಡಿಗೆರೆಯಲ್ಲಿ ಕೂಡ ಕೆಲವು ಅವಿವೇಕಿಗಳು ನಮ್ಮ ಶಾಸಕರ ವಿರುದ್ಧವಾಗಿ ಅವಹೇಳನಕಾರಿಯಾಗಿ ಮಾತನಾಡ್ತಾರೆ. ಅಂಥವ್ರಿಗೂ ಕೂಡ ನಾವು ಮುಂದಿನ ದಿನದಲ್ಲಿ ಕ್ರಮವನ್ನು ಕೈಗೊಂಡು ಅಂಥವ್ರನ್ನು ಕೂಡ ಶಿಕ್ಷೆಗೆ ಒಳಪಡಿಸಬೇಕು. ಅವರು ಇವತ್ತು ನಮ್ಮ ಮೂಡಿಗೆರೆ ಶಾಸಕರು ಅವರೊಂದು ರಾಜಕೀಯ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು, ಅವರ ತಾಯಿ ಕೂಡ ಒಂದು ರಾಜಕೀಯ ಹಿನ್ನೆಲೆಯಿಂದ ಬಂದಂಥವ್ರು. ಇವತ್ತು ಅವರು ಶ್ರೀಮತಿ ಮೋಟಮ್ಮನವರು ಅಂತ ಹೇಳಿದರೆ ಇಡೀ ನಮ್ಮ ರಾಜ್ಯದಲ್ಲೇ ಒಬ್ಬರು ಉನ್ನತ ರಾಜಕಾರಣಿ ಅಂತ ಹೇಳಿ ಇದ್ದಂಥವ್ರು. ಅಂಥವರ ಹೆಸರಿಗೆ ಕಪ್ಪು ಮಸಿ ಬಳಿಬಾರ್ದು ಅಂತೇಳಿ ಈ ನಾಡಿನ ಜನತೆಗೆ, ನಮ್ಮ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನರಿಗೆ ಮನವಿಯನ್ನು ಮಾಡ್ತಾ, ಅವರು ಇನ್ನಷ್ಟು ಕೆಲಸವನ್ನು ಮಾಡಲಿಕ್ಕೆ ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ಮನವಿಯನ್ನು ಮಾಡ್ತೇನೆ.
ಒಬ್ಬ ದಲಿತ ಮಹಿಳೆ, ಆಮೇಲೆ ಜೊತೆಗೆ ಒಬ್ಬರು ಮಹಿಳೆ, ಅದಲ್ಲದೆ ಪ್ರಥಮ ಬಾರಿ ಈ ಕ್ಷೇತ್ರಕ್ಕೆ ನಮ್ಮ ಶಾಸಕರಾಗಿ ಹಾಕಿರ್ತಕ್ಕಂಥ ಒಬ್ಬರು ನಯನ ಮೋಟಮ್ಮನವರು. ಇವರು ಏನು ಅಶ್ಲೀಲ ಪದಗಳನ್ನ ಬಳಸಿ ಅವ್ರನ್ನ ತೇಜೋವಧೆ ಮಾಡ್ತಕ್ಕಂಥ ಒಂದು ಕೃತ್ಯನ ಮಾಡಿದ್ದಾರೆ. ಇದು ಭಾಳ ಹೇಯವಾದ ಮತ್ತು ಖಂಡಿಸ್ತಕ್ಕಂಥ ವಿಚಾರ ಆಗಿದೆ. ಅವರು ಖಂಡಿಸುವಂಥ ವಿಚಾರ ಏನಾಗಿದ್ರಿದೆ, ಅವರ ಅಭಿವೃದ್ಧಿಯ ವಿಚಾರದಲ್ಲಿ ಅವ್ರು ಖಂಡಿಸಬೇಕು. ಏನಾದರೂ ಅಭಿವೃದ್ಧಿಯಲ್ಲಿ ತೊಡಕಾಗಿದ್ದರೆ, ಅಭಿವೃದ್ಧಿಯಲ್ಲಿ ಕುಂಠಿತ ಆಗಿದ್ದರೆ ಈ ಮಟ್ಟದಲ್ಲಿ ಅವ್ರನ್ನ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ನಾವು ಅದ್ರ ಬಗ್ಗೆ ಎರಡನೇ ಮಾತೇ ಅಲ್ಲ. ಉದ್ಘಾಟನೆ ಕಾರ್ಯಕ್ರಮ ಬರ್ತಾರೆ ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳು ಬಂದಾಗ ನೀವು ಅಲ್ಲಿ ಕೇಳ್ತಕ್ಕಂಥದ್ದು ಸ್ವಾಭಾವಿಕವಾಗಿ ಅಭಿವೃದ್ಧಿ ವಿಚಾರದಲ್ಲಿ ಕೇಳ್ತಕ್ಕಂಥದ್ದು ಸ್ವಾಭಾವಿಕವಾಗಿ. ಅವರೇ ಈಗ ನೇರವಾಗಿ ಹೇಳ್ಕೊಂಡಿದ್ದಾರೆ, ನಾನು ಎರಡು ಇನ್ಸ್ಟಾಗ್ರಾಮ್ ಖಾತೆಗಳನ್ನ ನಾನು ಹ್ಯಾಂಡಲ್ ಮಾಡ್ತಿದ್ದೆ ಅಂತ. ಒಂದು ವೈಯಕ್ತಿಕ ಬದುಕು, ಒಂದು ಸಾರ್ವಜನಿಕ ಬದುಕಲ್ಲಿ ನಾನು ಎರಡು ಖಾತೆಗಳನ್ನ ಮೇಂಟೈನ್ ಮಾಡ್ತಿದ್ದೇನೆ ಅಂತ ಹೇಳ್ತಿದ್ದಾರೆ. ಅವರಲ್ಲಿ ಭಾಳ ಕ್ಲಿಯರಿಟಿ ಇದೆ, ಅವರಲ್ಲಿ ಏನು ದ್ವಂದ್ವ ಇಲ್ಲ. ಜನಗಳಲ್ಲಿ ದ್ವಂದ್ವ ಇದೆ. ಅವರ ವೈಯಕ್ತಿಕ ಬದುಕಿನಲ್ಲಿ ಅವ್ರಿಗೆ ಬೇಕಾದ ರೀತಿಯಲ್ಲಿ ಅವರು ಅದು ಏನು ವಿಚಾರಗಳನ್ನ ಬಿತ್ತರಿಸಬೇಕು ಅದನ್ನು ಖಂಡಿತವಾಗಿ ಅವ್ರು ಕೊಡ್ತಾ ಇದ್ದಾರೆ. ಅದೇ ರೀತಿ ರಾಜಕೀಯವಾಗಿ ಕೂಡ ಅವರು ಏನು ವಿಚಾರಗಳನ್ನ ಜನರಿಗೆ ಹಾಗೂ ಕ್ಷೇತ್ರದ ಜನತೆಗೆ ಯಾವ ವಿಚಾರಗಳನ್ನ ಹೇಳಬೇಕು ಅದನ್ನು ಕೂಡ ಅವರು ಮನಮುಟ್ಟುವ ರೀತಿಯಲ್ಲಿ ಇವಾಗಿನ ಒಂದು ಸಾಮಾಜಿಕ ಜಾಲತಾಣವನ್ನು ಭಾಳ ಉತ್ತಮವಾಗಿ ಬಳಸ್ಕೊಂಡು ಅವರು ಅದನ್ನು ಹ್ಯಾಂಡಲ್ ಮಾಡ್ತಿದ್ದಾರೆ. ಹಾಗಾಗಿ ಶಾಸಕರನ್ನು ಕೇಳ್ತಕ್ಕಂಥ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಕೇಳ್ತಕ್ಕಂಥ ವಿಚಾರದಲ್ಲಿ ನಮ್ದು ಯಾರ್ದು ಕೂಡ ತಕರಾರಿಲ್ಲ, ಕೇಳ್ಬೋದು, ಎಲ್ಲರ ಹಕ್ಕು ಅದು, ಕ್ಷೇತ್ರದ ಜನತೆಯ ಹಕ್ಕು ಅದು. ಆದರೆ ಇದನ್ನು ಒಂದು ಅವರ ಒಂದು ಅಭಿವೃದ್ಧಿಶೀಲ ಹಾಗೂ ಯೋಚನೆ ಪರವಾಗಿರ್ತಕ್ಕಂಥ ಒಂದು ವಿಚಾರಗಳನ್ನ ಮುಂದಿಟ್ಕೊಂಡು ಅವರನ್ನು ಈ ಒಂದು ಅಶ್ಲೀಲ ಪದಗಳನ್ನ ಬಳಸಿ ತೇಜೋವಧೆ ಮಾಡ್ತಕ್ಕಂಥದ್ದು ಖಂಡಿತವಾಗಿ ಇದೊಂದು ಈ ಒಂದು ಕ್ಷೇತ್ರಕ್ಕೆ ನಮಗೆ ಒಂದು ಕೊಟ್ಟಿರ್ತಕ್ಕಂಥ ಒಂದು ದೌರ್ಭಾಗ್ಯ ಅಂತ ಹೇಳಬೇಕಾಗತ್ತೆ ಅವ್ರು ಹೇಳ್ತಕ್ಕಂಥ ವ್ಯಕ್ತಿ. ಹಾಗಾಗಿ ಏನಾಗ ಈಗ ಅವರು ಕೂಡ ಕಾನೂನುಬದ್ಧವಾಗಿ ಏನು ಕ್ರಮಗಳು ಕೊಂಡಿದ್ದಾರೆ, ಖಂಡಿತವಾಗಿ ನಾವು ಅದನ್ನು ಶ್ಲಾಘಿಸ್ತೇವೆ. ಜೊತೆಗೆ ಅವ್ರಿಗೆ ಇನ್ನೂ ಕೂಡ ಕಠಿಣವಾದ ಶಿಕ್ಷೆ ಆಗಬೇಕು. ಹಿಂದೆ ಇನ್ನು ಮುಂದೆ ಯಾರು ಕೂಡ ಇಂತಹ ಒಂದು ಮಹಿಳೆಯರ ಪರವಾಗಿ ಅಥವಾ ಶಾಸಕರ ಪರವಾಗಿ ಇಂತಹ ಒಂದು ಕೆಟ್ಟ ಪ್ರವೃತ್ತಿಗೆ ಇಳಿಬಾರ್ದು ಅಂತ ನಾನು ಕೇಳ್ಕೊಳ್ತೇನೆ.
ಇದು.